ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ.
ಇದನ್ನು ಮಾಡುತ್ತಾ?
ವ್ಲಾಗ್ ಮಾಡ್ತಾ ಇದ್ದೀನಲ್ಲ, ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ನಿಂಗೆ ನೀಟಾಗಿ ಹಾಕ್.
Hi, welcome back to my channel Khushi Khushi Nenapu Kannada vlogs. ಎಷ್ಟೋ ತಿಂಗಳಾಯಿತು ಅನಿಸುತ್ತೆ ಲಾಸ್ಟ್ ಬ್ಲಾಗ್ ಹಾಕಿದ್ದು. ಚಾನಲ್ಲಿ ಅಮ್ಮಂದು ಬರ್ತಡೇ ಸೆಲೆಬ್ರೇಷನ್ ಬ್ಲಾಗ್ ಹಾಕಿದ್ದೆ, ಅದಾದಮೇಲೆ ಬ್ಲಾಗೇ ಹಾಕಿರಲಿಲ್ಲ. ಇವತ್ತು ದಿನ ಏನಿಲ್ಲ, ಸಡನ್ನಾಗಿ ನೆನ್ನೆ ಪ್ಲ್ಯಾನ್ ಮಾಡಿದ್ವಿ. ಯಡಿಯೂರು ಹತ್ರ ಗೊತ್ತಿರತ್ತೆ ನಿಮಗೆ, ಹಟ್ಟಿಲಕ್ಕಮ್ಮ ಜಾಲಗೇರಮ್ಮ ಅಂತ, ಅಲ್ಲಿಗೆ ಹೋಗಿ ಬರೋಣ ಅಂತ. ಇವತ್ತು ಸಂಡೇ 23 ಮಾರ್ಚ್. ಓಕೆ, ನಮ್ಮ ಜರ್ನಿ ಹೆಂಗೆ ಸ್ಟಾರ್ಟ್ ಆಗುತ್ತೆ, ಏನು ಎತ್ತ ಅನ್ನೋದು ಈ ಬ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ. ತುಂಬ ಚೆನ್ನಾಗಿದೆ ಟೆಂಪಲು. ಮತ್ತು ಹೋಗಿ ಏನಾರ ಕೇಳ್ಕೊಂಬಂದರೆ ತುಂಬ ಬೇಗ ನೆರವೇರುತ್ತೆ. ಬನ್ನಿ ನನ್ನ ಜೊತೆ ಟೆಂಪಲ್ ವಿಸಿಟ್ ಮಾಡಿ. ಮತ್ತು ಅಲ್ಲಿಂದ ಬೇಗ ಆದರೆ ಅದರಿಂದ ಮುಂಚೆ ಆಂಜನೇಯಂದು ಬೆಟ್ಟದ ಥರ ಇದೆ, ಬೆಟ್ಟ ಹತ್ಕೊಂಡು ಆಂಜನೇಯಂದು ಚಿಕ್ಕದು ಆಂಜನೇಯಂದು, ಏನೂ ಅಷ್ಟು ಡೆವಲಪ್ ಮಾಡಿಲ್ಲ, ಅಂದರೆ ತುಂಬ ಚೆನ್ನಾಗಿದೆ. ಅದು ನಾನು ಲಾಸ್ಟ್ ಟೈಮು ಅಕ್ಟೋಬರಲ್ಲ, 2 ವರ್ಷ ಆಯ್ತು ಆ ಅಕ್ಟೋಬರಲ್ಲಿ ನೋಡಿದ್ದು ನಾನು. ತುಂಬ ಇಷ್ಟ ಆಗಿತ್ತು. ಒನ್ ಟೈಮ್ ಅಷ್ಟೇ ಹೋಗಿದ್ದು, ಈ ಸತಿನೂ ಹೋಗೋದ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು ನನ್ನ ತಮ್ಮ ಬೈಕಲ್ಲಿ. ಬನ್ನಿ ಹೋಗೋದಾ.
ಮತ್ತು ಹಟ್ಟಿಲಕ್ಕಮ್ಮ ಜಲಗಿರಮ್ಮಂಗೆ ನಮ್ಮ ಓನ್ ವೆಹಿಕಲ್ ಅಲ್ದಂತೆ, ಗಾಡಿ ಕಾರು ಅಲ್ದಂತೆ ಫ್ರೀ ಬಸ್ಸಲ್ಲಿ ಹೆಂಗೆ ಹೋಗೋದು ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೀ ಬಸ್ಸಲ್ಲೂ ಹೋಗ್ಬೋದು, ಆರಾಮಾಗಿ ಹೋಗ್ಬೋದು. ಒಂದು ಫ್ಯಾಮಿಲಿ ಟ್ರಿಪ್ ಆಗಿರ್ಬೋದು, ಒನ್ ಡೇ ಆರಾಮಾಗಿ ಹೋಗ್ಬೋದು. ಹೆಂಗೆ ಹೋಗ್ಬೋದು ಅಂದರೆ ಮೆಜೆಸ್ಟಿಕ್ಕಲ್ಲಿ ಹಾಸನು ಮತ್ತು ಧರ್ಮಸ್ಥಳಕ್ಕೆ ಬಸ್ ಇದ್ದೇ ಇರುತ್ತೆ, free bus. Okay, KSRTC ಬಸ್ಸಲ್ಲಿ ಅಲ್ಲಿ ಹತ್ತಿ ನೀವು ಯಡಿಯೂರು ಸ್ಟಾಪ್ಗೆ ಟಿಕೆಟ್ ತೊಗೋಬೇಕು ಫಸ್ಟು. ಓಕೆ, ಯಡಿಯೂರು ಸ್ಟಾಪಲ್ಲಿ ಹೇಳಿದ್ರೆ ನೀವು ಅಲ್ಲಿಂದ ಆಟೋ ಇರುತ್ತೆ, ಎಷ್ಟೊಂದು ಬೇಜಾನ್ ಆಟೋ ಇರುತ್ತೆ. ಅಲ್ಲಿ ಹೇಳಿದ್ರೆ ಸಾಕು, ನೀವು ಹಟ್ಟಿಲಕ್ಕಮ್ಮ ಜಲಗಿರಮ್ಮ ಟೆಂಪಲ್ ಹೇಳಿದ್ರೆ ಅಲ್ಲಿ ಒಂದು 10 ರುಪೀಸ್ ತೊಗೋತಾರೆ. ನಾವು ಈಚ್ ಒಬ್ರೊಬ್ರಿಗೆ 10-20 ತೊಗೋತಾರೆ. ಹೋಗಿ ಆರಾಮಾಗಿ ಒಂದಿನ ದರ್ಶನ ಮಾಡ್ಕೊಂಬರ್ಬೋದು. ಈ ವಿಡಿಯೋ ಬರೀ ಹಟ್ಟಿಲಕ್ಕಮ್ಮ ಜಲಗಿರಮ್ಮನ ಬ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ಪಾರ್ಟ್ 2 ಅಲ್ಲಿ ನಾನು ಬೆಟ್ಟ ಹೆಂಗೆ ಹತ್ತು ಹೋದ್ವಿ ನಾವು ಆಂಜನೇಯ ಬೆಟ್ಟ ಅನ್ನೋದು ಪಾರ್ಟ್ 2 ಅಲ್ಲಿ ತೋರಿಸ್ತೀನಿ. ನೋಡಿ, ಎಂಜಾಯ್ ಮಾಡಿ. ಜಾಸ್ತಿ ವಾಯ್ಸ್ ಓವರ್ ಏನು ಕೊಡೋಕ್ಕೆ ಹೋಗಲ್ಲ, ರಾ ವಿಡಿಯೋ ಏನಿದೆ ಅದನ್ನು ಹಂಗೆ ಹಾಕ್ತೀನಿ.
ಎಲ್ಲಿ ಅಂದರೆ ನೆಲಮಂಗ್ಲ ರೀಚ್ ಆದ್ವಿ ಆಲ್ರೆಡಿ. ನಾವು ಬಿಟ್ಟಿದ್ದೇ ಲೇಟ್ ಆಯಿತು, ಮೋಸ್ಟ್ಲಿ 6:30 ಆಗಿತ್ತು ನಾವು ಮನೆ ಬಿಟ್ಟಿದ್ದೆ. ನೆಲಮಂಗ್ಲ ರೀಚ್ ಆದ್ವಿ. ಗೊತ್ತಾಗುತ್ತೆ ನಿಮಗೆ, ಅಲ್ಲೇ ಹಾಗಿರ್ತಾರೆ ಹಾಸನು, ಮಂಗಳೂರು, ಕುಣಿಗಲ್. ಕುಣಿಗಲ್ ಮೇಲೆ ಹೋಗಬೇಕು ಯಡಿಯೂರಿಗೆ. ಕುಣಿಗಲ್ ಆಗಿದ ತಕ್ಷಣ ನೆಕ್ಸ್ಟ್ ಬರೋದೇ ಏನು ಯಡಿಯೂರು ಬರುತ್ತೆ. ನೀವು ಇನ್ನೂ ಒಂದು ಸ್ವಲ್ಪ ಅರ್ಲಿ ಬಿಟ್ಟರೆ ಬೈಕ್ ರೈಡಿಂಗ್ ಹೋಗ್ತಾ ಇರ್ತಾರೆ, ಓಕೆ, ಟ್ರೆಕ್ಕಿಂಗ್ ಅಂತ ಹೋಗ್ತಾ ಇರ್ತಾರೋ ನನ್ನ ಗ್ರೂಪ್ ಮಾಡ್ಕೊಂಡು. ಆ ಸೌಂಡ್ ನೋಡ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ ವೆದರು. ನನಗೆ ಎಲ್ಲದಕ್ಕಿಂತ ಬೈಕ್ ರೈಡಿಂಗ್ ಇಷ್ಟ. ಆದರೆ ಒಂದು ಆಗದೆ ಇರೋದೇನೆಂದರೆ ಹೆಲ್ಮೆಟ್ ಹಾಕ್ಕೊಳ್ಳೋದು. ಈ ಹೆಲ್ಮೆಟ್ ಅಂತೂ ಎಗ್ರಿ ಎಗ್ರಿ ಹೋಗ್ತಿತ್ತು ಗಾಳಿಗಂತೂ. ನಾನು ಕರೆಕ್ಟಾಗಿ ಹಾಕೊಳ್ಳೋದೇ ಆಗ್ತಿತ್ತು. ಕರೆಕ್ಟಾಗಿರೋದು ಹೆಲ್ಮೆಟ್ ತಗೋಬೇಕು, ತಗೋತೀನಿ. ಓಕೆ, ಮತ್ತು ರೈಡ್ನ ಎಂಜಾಯ್ ಮಾಡಿ ನೀವು. ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂದರೆ ಒಂದು ಸುಮಾರು ನಮ್ಮನೆಯಿಂದ ಬ್ಯಾಂಗ್ಳೂರಿಂದ ಮೆಜೆಸ್ಟಿಕ್ಕಿಂದ ಒಂದು 200 180 ಕಿಲೋಮೀಟರ್ ಹಾಗೆ ಆಗುತ್ತೆ ಟೆಂಪಲ್ಗೆ. ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಒನ್ ಡೇ ರಿಫ್ರೆಶ್ಮೆಂಟ್ ಬೇಕು ನಿಮಗೆ ಅಂದರೆ ಆರಾಮಾಗಿ ಈ ಪ್ಲೇಸ್ಗೆ ವಿಸಿಟ್ ಮಾಡ್ಬೋದು.
ನಂಗೆ ಬೇಡ ಬಾ, ನೀನ್ ತಿನ್ಕೊ. ಏ ನಾನು ತಿನ್ನಲ್ಲ ಕಣ, ನಾನು ದೇವ್ರ ದರ್ಶನ ಆಮೇಲೆ ತಿನ್ನೋದು. ನೀನ್ ತಿನ್ಕೊ, ನೀನ್ ತಿನ್ನೋ.
ನೆಕ್ಸ್ಟು ತಮ್ಮಂಗೆ ಹೊಟ್ಟೆ ಹಸಿದಿತ್ತು, ಬ್ರೇಕ್ಫಾಸ್ಟ್ಗೆ ಸೈಡ್ಗೆ ಹಾಕ್ತಾ. ಇದು ಲಾಸ್ಟ್ ಟೋಲು, ಇನ್ನೆಲ್ಲೂ ಸಿಗಲ್ಲ ಮಧ್ಯದಲ್ಲಿ ಹೋಗ್ಬೇಕಾದ್ರೆ. ಯಾವುದು ಟೋಲ್ ಪಕ್ಕನೇ ಒಂದು ಹೋಟೆಲ್ ಥರ ಇದೆ, ನನ್ನ ನೇಮ್ ಮರ್ತೋಗಿದ್ದೀನಿ, ಶ್ರೀ ಮಾರುತಿ ರೆಸ್ಟೋರೆಂಟ್ ಅಂತ ಏನೋ ಹೋಟೆಲ್ ನೇಮ್ ಅನಿಸುತ್ತೆ. ಚೆನ್ನಾಗಿದೆ ಊಟ. ತಮ್ಮ ಒಬ್ಬ ತಿಂದ, ನನಗೂ ಯೂಸೇ ಮಾಡ್ತಾನೆ ಇದ್ದ. ನಾನಿಲ್ಲ ದೇವ್ರ ದರ್ಶನ ಆಗೋಗ್ಲಿ, ಹೆಂಗಿದ್ರು ಲೇಟೆ ಬೇಗನೆ ಆಗುತ್ತೆ ದೇವ್ರ ದರ್ಶನ, ಅಲ್ಲೇ ತಿಂತೀನಿ ನಾನು ಅಂತ ನಾನು ಹೇಳ್ತಿದ್ದೆ.
ತಿನ್ನು.
ನೀವು ಹೇರ್ ಸ್ಟೈಲ್ ಮಾಡ್ತಿದ್ದಾನಪ್ಪ, ಫುಲ್ಲು ಕೂದಲು ಬಿಡ್ಕೊಂತಮ್ಮ.
ಪರವಾಗಿಲ್ಲ ಅಂದಿದವ್ರೇನೋ. ಅದೇ ನಿನ್ನಂಥವ್ರು ಎದ್ಬಿಟ್ರೆ ಬಿಸ್ನೆಸ್ ಮಾಡಕ್ ಬಿಡ್ತೀಯ ಕಣ.
ಇನ್ನೊಂದೇನಾಯ್ತಾ ಅಂದರೆ ತಮ್ಮ ಒಂದೇ ಒಂದು ಉದ್ನಡೆ ಹೇಳಿದ್ದ. ಓಕೆ, ಈ ಹೋಟೆಲ್ ಅವ್ರು ಏನು ಮಾಡ್ಬಿಟ್ಟಿದ್ರು, ಎರಡು ಉದ್ನಡೆ ಒಂದು ಮಸಾಲೆ ವಡೆ ಕೊಟ್ಬಿಟ್ಟಿದ್ರು. ಓಕೆ, ಅವರು ಇಲ್ಲ ನಾನು ಒಂದೇ ಹೇಳಿದ್ದು ಅಂತ ಅಂದಿದ್ದಕ್ಕೆ ಸರಿ ಬಂದೇನೋ ಎತ್ಕೋತೀನಿ ಅಂತ ಹೇಳಿದ್ರಂತೆ. ನನಗೆ ಪರವಾಗಿಲ್ಲ ಅನ್ನೋದು ಕೇಳಿಸ್ತು. ನಾನು ಅದನ್ನೇ ಹೇಳಿದೆ, ತಿನ್ನಕ್ಕೆ ಸ್ಟಾರ್ಟ್ ಮಾಡು, ಯಾಕೆ ಹಂಗೆ ಕೂತಿದ್ಯಾ ಅಂತ. ಏಯ್ ಬಂದು ಎತ್ಕೋತಾರೆ ಅಂತ ಅಂದ ಅವನು. ಏ ಅವರು ಸುಮ್ಮನೆ ಪರವಾಗಿಲ್ಲ ಅಂದ್ಕೊಂಡು ಹೋಗಿದ್ದು ಅಂದಿದ್ದಕ್ಕೆ ರೇಗಿಸ್ತಿದ್ದ, ನಿನಗೆ ಹೋಟೆಲ್ ಹಾಕೊಟ್ಬಿಟ್ರೆ ಹೋಟೆಲ್ ಉದ್ಧಾರ ಮಾಡ್ದಂಗೆ ನೀನು ಬಿಸ್ನೆಸ್ನ ಅಂತ ರೇಗಿಸ್ಕೊಂಡು ಹೋಗ್ತಿದ್ವಿ. ನಾನು ನನ್ನ ತಮ್ಮ ಹೋದರೆ ಮೋಸ್ಟ್ಲಿ ರೋಡಲ್ಲಿ ನೋಡೋದೇನೆಂದರೆ ಕಾರು.
ಓಕೆ, ಯಾವ ಬ್ರ್ಯಾಂಡು, ಎಷ್ಟು ಲ್ಯಾಕ್ಸ್ ಇರುತ್ತೆ ಒಂದೊಂದು ಅನ್ನೋದು ನೋಡ್ತಾ ಇರ್ತೀವಿ. ಇವಾಗ ತಾರು 5 ಡೋರ್ ಬಂದಿದೆಯಲ್ಲ, ಫಸ್ಟು 2 ಡೋರ್ಸ್ ಇತ್ತು, ಇವಾಗ 5 ಡೋರ್ಸ್ ಬಂದಿದೆಯಲ್ಲ, ಅದು ಎಷ್ಟೊಂದಿತ್ತು. ಅದನ್ನೇ ಹೇಳ್ತಿದ್ದ, ಅದನ್ನು 1 ಇಯರ್ ಮುಂಚೆನೇ ಬುಕ್ ಮಾಡಿರ್ತಾರೆ, ಒಂದು 6 ಮಂತ್ಸ್ ಮುಂಚೆನೇ ಬುಕ್ ಮಾಡಿರ್ತಾರೆ. ಅದು ಬರೋದು 6 ಮಂತ್ಸ್ ಆಗುತ್ತೆ, 1 ಇಯರ್ ಆಗುತ್ತೆ ನಮಗೆ ಅಂತ ಹೇಳ್ತಿದ್ದ. ಮೋಸ್ಟ್ಲಿ ನಮ್ಮದು ಕಾರ್ ಡಿಸ್ಕಷನೇ ಆಗುತ್ತೆ, ಅದು ಕಾರ್ ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ, 1 ಲ್ಯಾಕ್ ಇದೆ, 1 ಕ್ರೋರ್ ಇದೆ. ನನ್ನ ನಂಬೋಕ್ಕೆ ಆಗಲ್ಲ ನನಗೆ. ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಆಲ್ಮೋಸ್ಟ್ ಪ್ಲೇಸಿಗೆ ರೀಚ್ ಆದ್ವಿ, ಯಡಿಯೂರಿಗೆ ರೀಚ್ ಆದ್ರಿ. ಯಡಿಯೂರಲ್ಲಿ ಏನಂದರೆ ಸ್ಟ್ರೈಟ್ ಹೋದರೆ ಹಾಸನ್ಗೆ ಹೋಗೋದಿರುತ್ತೆ. ಓಕೆ, ನಾವು ಸ್ಟ್ರೈಟ್ ಹೋಗ್ಬಾರ್ದು, ಸರ್ವಿಸ್ ರೋಡ್ ಬಿಟ್ಟು ಲೆಫ್ಟಿಗೆ ತಗೋಬೇಕು. ಲೆಫ್ಟಿಗೆ ತಗೊಂಡ್ರೆ ಅಲ್ಲಿ ಬೈಪಾಸ್ ಬರುತ್ತೆ, ತೋರಿಸ್ತೀನಿ ನಾನು ಹೆಂಗೆ ಹೋಗೋದು ಅಂತ. ಲೆಫ್ಟಿಗೆ ತಗೋಬೇಕು. ಅಲ್ಲಿ ಮೋಸ್ಟ್ಲಿ ಹಾಕಿರ್ತಾರೆ, ಗೊತ್ತಾಗುತ್ತೆ ನಿಮಗೆ. ಮ್ಯಾಪು ಹಾಕಿರ್ತೀನಿ ನಾನು, ಮ್ಯಾಪ್ ಹಾಕೊಂಡು ಹೋದರೆ ಸಾಕು. ಜಳಗಿರಮ್ಮ ಟೆಂಪಲ್ ಅಂತ ಯಡಿಯೂರು ಅಂತ ಹಾಕಿದ್ರೆ ಸಾಕು. ಇಲ್ಲಿ ಬಸ್ ಇಲ್ಲಿ ಸ್ಟಾಪ್ ಮಾಡುತ್ತೆ ಬಸ್. ನೀವು ಕೇಳಿದ್ರೆ ಅಲ್ಲಿ ನೋಡಿ, ಬಸ್ಸಿಂದ ಬಂದರೆ ಹೇಳಿದ್ನಲ್ಲ ಫ್ರೀ ಬಸ್, ಆರಾಮಾಗಿ ಬರ್ಬೋದು. ಇಲ್ಲಿ ಸ್ಟಾಪ್ ತೊಗೊಂಡ್ರೆ ಸಾಕು. ಅಲ್ಲೇ ಆಟೋಸ್ ಎಷ್ಟೊಂದು ಇರುತ್ತೆ. ಇಲ್ಲಿ ರೈಟ್ ತೊಗೊಂಡು ಸ್ಟ್ರೈಟ್ ಹೋಗ್ಬೇಕು. ಆಟೋಸ್ ನಿಂತಿರ್ತಾರೆ ಎಷ್ಟೊಂದು ಪರ್ ಪರ್ಸನ್. ಇಲ್ಲಿ ನೋಡಿ ಈ ಥರ auto. Okay, per person 10 rupees 20 rupees ತಗೋತಾರೆ. ಇಲ್ಲಿಂದ ಒಂದು 5 ಕಿಲೋಮೀಟರ್ ಇದೆ ನೋಡಿ, ಎಷ್ಟು ಆಟೋಸ್ ನಿಂತಿದೆ ಹೋಗೋಕ್ಕೇನೆ. 10-20 ರುಪೀಸ್ ತಗೋತಾರೆ. ಈ ಟೆಂಪಲು ನೀವು ಕೇಳ್ಬೋದು ಮಂದೇವ್ರ ಏನು ಅಂತ. ಮಂದೇವ್ರು ಏನು ಅಲ್ಲ, ಮಂದೇವ್ರ ಥರನೇ ಅನ್ಕೊಳ್ಳಿ. ಅಪ್ಪ ತುಂಬ ಹೋಗ್ತಿದ್ರು. ಅಪ್ಪಂಗೆ ಯಾವಾಗ ಹೋಗ್ಬೇಕು ಅನ್ಸುತ್ತೋ ಬೈಕಲ್ಲೇ ಹೋಗ್ತಾ ಇದ್ದಿದ್ದಪ್ಪ ಯೂಶಲಿ. ಬೈಕಲ್ಲಿ ಹೋಗ್ಬಿಡೋರು, ಪೂಜೆ ಮಾಡ್ಕೊಳ್ಳೋರು, ದರ್ಶನ ಮಾಡ್ಕೊಳ್ಳೋರು, ಬರೋರು. ಅವ್ರಿಗೆ ಯಾವಾಗ ಹೋಗ್ಬೇಕು ಅನ್ಸುತ್ತೆ ಅವಾಗ ಹೋಗೋರು. 15 ಡೇಸ್ ಅಂತಾನೆ ಅಲ್ಲ, 1 ಮಂತ್ ಅಂತಾನೆ ಅಂತಲ್ಲ, ಈ ಟೈಮ್ನ ಫಿಕ್ಸ್ ಮಾಡ್ಕೊಂಡಿರ್ಲಿಲ್ಲ ಅವ್ರು ಹೋಗ್ಬೇಕು ಅಂತ. ಯಾವಾಗ ಹೋಗ್ಬೇಕು, ಅಮ್ಮನ್ ನೋಡಬೇಕು ಅನ್ಸುತ್ತೆ, ಹೋಗಿ ದರ್ಶನ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಬರೋರು. ಒಂದೊಂದ್ಸತಿ ಏನು ಮಾಡೋರು ಅಂದರೆ ಕೋಳಿ ಒಪ್ಪಿಸ್ಕೊಂಡು ಬರೋರು. ಓಕೆ, ಇದರಿಂದ ಬ್ಯಾಕಪ್ ಸ್ಟೋರಿನೇ ಇದೆ. ಏನಾಗಿತ್ತು ಅಂದರೆ, ನಮ್ಮ ಅಪ್ಪ ಅಮ್ಮಂದು ನೇಟಿವ್ ಬಂದು ಅವ್ರು ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರು. ಓಕೆ, ಮೈಸೂರಿಂದ ಏನು ಮಾಡ್ತಾರೆ ಅಂದರೆ, ನಾನು ಆಲ್ಮೋಸ್ಟ್ 1 ಇಯರ್ಸ್ವರೆಗೂ ಮೈಸೂರಲ್ಲೇ ಇದ್ದಿದ್ದು. ತಂಗಿ ಹುಟ್ಟಿ ಅವಳಿಗೆ ಒಂದು 7 ಮಂತ್ ಆಮೇಲೆ ಅಪ್ಪ ಏನು ಮಾಡಿದ್ರು, ಬ್ಯಾಂಗ್ಳೂರ್ ಶಿಫ್ಟ್ ಆದರು. ಓಕೆ, ನಾನು, ಅಪ್ಪ, ಅಮ್ಮ, ತಂಗಿ ಬ್ಯಾಂಗ್ಳೂರ್ ಶಿಫ್ಟ್ ಆದ್ರಿ. ತಂಗಿ 7 ಮಂತ್ಸ್ ಆವಾಗ. ಅವಾಗ ಏನು ಮಾಡಿದ್ರು ಅಂದರೆ, ಪರ್ಮನೆಂಟ್ ಜಾಬ್ ಅನ್ನೋದು ಇರಲಿಲ್ಲ ಅಪ್ಪನಿಗೆ. ಓಕೆ, ತುಂಬ ಹುಡುಕ್ತಿದ್ರು, ಅವ್ರಿಗೆ ಪರ್ಮನೆಂಟ್ ಜಾಬ್ ಆಗ್ತಾ ಇರಲಿಲ್ಲ. ಒಂದು 6 ಮಂತ್ಸ್ ವರ್ಕ್ ಮಾಡೋರು, ಒಂದು 5 ಮಂತ್ಸ್ ವರ್ಕ್ ಮಾಡೋರು, ಆ ಜಾಬ್ ಬಿಟ್ಬಿಡೋರು. ಓಕೆ, ಆ ಥರನೇ ಆಗ್ತಿತ್ತು. ಅವಾಗ ಏನು ಮಾಡಿದ್ರು ಅಂದರೆ, ಈ ಟೆಂಪಲ್ ಹೆಂಗೆ ಪರಿಚಯ ಆಯಿತೋ ನನಗಂತೂ ಗೊತ್ತಿಲ್ಲ, ಅಪ್ಪನ ಕೇಳಿಲ್ಲ ಇದುವರೆಗೂ, ನಾನು ಕೇಳಬೇಕು. ಇಲ್ಲಿಗೆ ಬಂದು ಒಂದ್ಸತಿ ವಿಸಿಟ್ ಮಾಡಿದಾಗ ಒಬ್ರಜ್ಜಿ ಹೇಳಿದಂತೆ, ನೀನೇನೋ ಒಂದನ್ನ ಉದ್ದೇಶ ಇಟ್ಕೊಂಡು ಬಂದಿದ್ಯಾ ಇಲ್ಲಿ ಕೇಳೋಕ್ಕೆ, ಅದು ನಿನಗೆ ನೆರವೇರ್ಬೇಕಂದ್ರೆ ಒಂದು 3 ವೀಕ್ಸು 5 ವೀಕ್ಸು ಅಮ್ಮನಿಗೆ ದರ್ಶನಕ್ಕೆ ಬರ್ಬೇಕಾದ್ರೆ ನೀನು ಉಪ್ಪು ಹುಳಿ ಖಾರ ಊಟ ಮಾಡ್ದಂತೆ ಬಂದು ಅಮ್ಮನ ದರ್ಶನ ಮಾಡಬೇಕು ನೀನು. ಇದು ಜಲಗಿರಮ್ಮನ ಟೆಂಪಲು. ಈ ಟೆಂಪಲ್ ವಿಸಿಟ್ ದರ್ಶನ ಮಾಡೋಕ್ಕೆ ಮುಂಚೆ ಹಟ್ಟಿಲಕ್ಕಮ್ಮ ಟೆಂಪಲ್ನ ವಿಸಿಟ್ ಮಾಡಬೇಕು. ಓಕೆ, ನಾನು ತೋರಿಸ್ತೀನಿ ಟೆಂಪಲ್ನ ಅಂತ ಹೇಳಿದ್ರಂತೆ ಅವ್ರು. ನಮ್ಮಪ್ಪ ಏನು ಮಾಡಿದ್ರು, ಸರಿ ಇದನ್ನು ಫಾಲೋ ಮಾಡೋದ ಅಂತ ಹೇಳ್ಬಿಟ್ಟು ವೀಕ್ಲಿ ವೀಕ್ಲಿ ಹಾಗೆ ಬಂದು ದರ್ಶನ ಮಾಡ್ತಿದ್ರಂತೆ. ಬಂದಾಗೆಲ್ಲ ಅವಜ್ಜಿ ಹುಡ್ಕೋರಂತೆ, ಅವಜ್ಜಿ ಮಾತ್ರ ಸಿಗ್ತಾ ಇರ್ಲಿಲ್ವಂತೆ. ಅಕ್ಕಪಕ್ಕವ್ರು ಕೇಳೋರಂತೆ, ಯಾರು ಗೊತ್ತಿಲ್ಲ ಗೊತ್ತಿಲ್ಲ ಅನ್ನೋರಂತೆ. ಇದುವರೆಗೂ ಅವಜ್ಜಿ ಸಿಕ್ಕಿಲ್ಲ. ಅದು ಅಜ್ಜಿನೇ ಬಂದು ಹೇಳಿದ್ರು, ಇಲ್ಲ ಅಂದರೆ ಅಮ್ಮ ಅಜ್ಜಿ ರೂಪದಲ್ಲಿ ಬಂದು ಹೇಳಿದ್ರು, ಇದುವರೆಗೂ ಗೊತ್ತಿಲ್ಲ ನಮಗೆ. ಒಂದು 2 ವೀಕ್ಸ್ 3 ವೀಕ್ಸ್ ಆಗ್ತಾ ಇದ್ದಂಗೆ ಏನಾಗ್ತಂತೆ, ಅಪ್ಪಂಗೆ ಒಂದು ಜಾಬ್ ಪರ್ಮನೆಂಟ್ ಆಯಿತು. ಇದುವರೆಗೂ ಅದೇ ಜಾಬಲ್ಲಿ ವರ್ಕ್ ಮಾಡ್ತಿದ್ದಾರೆ ಅಪ್ಪ. ಇವಾಗ ರೀಸೆಂಟಾಗಿ 1 ಇಯರ್ ಮುಂಚೆ ಬಿಟ್ಟಿದ್ದಾರೆ ಜಾಬು, ಮನೇಲಿದ್ದಾರೆ ಅಷ್ಟೇ. ಇದುವರೆಗೂ ಅದೇ ಜಾಬಲ್ಲಿ ವರ್ಕ್ ಮಾಡಿ ರಿಟೈರ್ಡ್ ಆಗಿದ್ದಾರೆ. ಆ ಥರ ನಡೆದಿದ್ರಿಂದ ಇನ್ನೂ ಎಷ್ಟೊಂದು ಸ್ಟೋರಿಗಳಿದೆ ನಮ್ಮ ಫ್ಯಾಮಿಲಿಯಲ್ಲೇ ಅಂತಲ್ಲ, ಎಷ್ಟೊಂದು ಜನ ಹೇಳ್ತಾರೆ ಬೇರೆ ಬೇರೆ ಫ್ಯಾಮಿಲಿಲೆಲ್ಲ. ಇಲ್ಲಿ ಹಟ್ಟಿಲಕ್ಕಮ್ಮ ಜಲಗಿರಮ್ಮಗೆ ಹೋಗಿದ್ದಾಗೂ ಇನ್ನೊಂದ್ಸತಿ ಏನಾಗಿತ್ತು ಅಂದರೆ, ಅಪ್ಪ ಅಮ್ಮ ಬೈಕಲ್ಲಿ ಹೋಗಿದ್ರು. ಯೂಶ್ವಲಿ ಅಪ್ಪ ಅಮ್ಮ ಯಾವಾಗೂ ಹೋಗ್ತಾ ಇರ್ತಾರೆ. ಆವಾಗ ಏನು ಮಾಡಿದ್ದಾರೆ, ಬ್ಯಾಂಗ್ಳೂರಿಂದನೇ ಕೋಳಿ ತೊಗೊಂಡು ಹೋಗಿದ್ದಾರೆ, ಕೋಳಿ ಒಪ್ಪಿಸ್ಬೇಕು ಅಮ್ಮನಿಗೆ ಅಂತ. ಇವ್ರಿಗೆ ಗೊತ್ತಿಲ್ಲ ಅದು. ಫಸ್ಟು ಜಲಗಿರಮ್ಮನಿಗೆ ಕೋಳಿ ಒಪ್ಪಿಸ್ತಾರೆ, ಹಟ್ಟಿಲಕ್ಕಮ್ಮನಿಗೆ ಏನಂದರೆ ಮಡಿಯಾಗಿ ಹೋಗ್ಬೇಕು, ವೆಜ್ ದೇವ್ರದು. ಓಕೆ, ಅಲ್ಲಿ ಕೋಳಿ ತೊಗೊಂಡು ಹೋಗ್ಬಾರ್ದು, ನಾನ್ ವೆಜ್ ಏನು ತೊಗೊಂಡು ಹೋಗ್ಬಾರ್ದು. ಫಸ್ಟು ಅಮ್ಮಗೆ ಪೂಜೆ ಮಾಡ್ಕೊಬಂದು ಇಲ್ಲಿ ಜಲಗಿರಮ್ಮನ ಟೆಂಪಲ್ ಹತ್ರ ಸಿಗುತ್ತೆ ಕೋಳಿ ಎಲ್ಲ, ಅಲ್ಲಿ ಕೋಳಿ ಒಪ್ಪಿಸ್ಕೊಂಡು ಮಾಡಬೇಕು ಅನ್ನೋದು ಇವ್ರಿಗೆ ಗೊತ್ತಿರ್ಲಿಲ್ಲ. ಕೋಳಿ 2 ಕೋಳಿ ತೊಗೊಂಡು ಹೊರ್ಟೋಗಿದ್ದಾರೆ. ಹಟ್ಟಿಲಕ್ಕಮ್ಮನ ಟೆಂಪಲ್ ದರ್ಶನ ಮಾಡೋವರು ಏನೋ ಅಲ್ಲಿಗೆ ಹೋದಾಗ ಕೋಳಿ ಚೆನ್ನಾಗಿತ್ತಂತೆ. ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬಂದು ನೋಡ್ತಾರಂತೆ, ಕೋಳಿ ಸತ್ತೋಗಿತ್ತಂತೆ. ಅವಾಗ ಗೊತ್ತಾಗಿದಂತೆ. ಅಲ್ಲಿ ಅಕ್ಕಪಕ್ಕದವ್ರು ಹೇಳಿದ್ರಂತೆ, ಇಲ್ಲ ಇಲ್ಲಿಗೆ ಜಲಗಿರಮ್ಮಂಗೆ ಬೇಕಂದ್ರೆ ನೀವು ಕೋಳಿ ಒಪ್ಪಿಸ್ಬೋದು, ಹಟ್ಟಿಲಕ್ಕಮ್ಮನ್ ಬರ್ಬೇಕಾದ್ರೆ ಕೋಳಿ ಯಾವುದೇ ಕಾರಣಕ್ಕೂ ತರಬೇಡಿ ಇಲ್ಲಿಗೆ, ಅಲ್ಲೇ ಸಿಗುತ್ತೆ ನಿಮ್ಗೆ, ಅಲ್ಲೇ ತೊಗೊಂಡು ಅಲ್ಲೇ ಒಪ್ಪಿಸಿ ಅಂತ. ಆವಾಗ ಕೋಳಿನ ಅಲ್ಲಿ ಎಸ್ದು ಬೇರೆ ಕೋಳಿನ ತಗೊಂಡು ಜಲಗಿರಮ್ಮನ್ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದಾರಂತೆ. ಆ ಥರ ಫಸ್ಟು ಹಟ್ಟಿಲಕ್ಕಮ್ಮನಿಗೆ ಅಮ್ಮನ ಪೂಜೆ ಮಾಡಿಸ್ಕೊಂಡು, ವೆಜ್ ದೇವ್ರವ್ರು ಓಕೆ, ಅಲ್ಲಿ ಪೂಜೆ ಮಾಡಿಸ್ಕೊಂಡು, ಅಲ್ಲಿ ಹಣ್ಣು ಕಾಯಿ ಹೂವು ಎಲ್ಲ ಕೊಟ್ಟು ಪೂಜೆ ಮಾಡ್ಕೊಂಡು ಜಲಗಿರಮ್ಮಗೆ ಬಂದು ನಾನ್ ವೆಜ್ ಮಾಡ್ತಾರೆ ಎಲ್ಲ. ಈ ಥರ ನಡೆದಿರೋದು ಸ್ಟೋರಿ. ಅದರಿಂದ ಇಲ್ಲಿ ಟೆಂಪಲ್ಗೆ ನನ್ಗೆ ಯಾವಾಗ ಮನಸ್ಸಿಗೆ ಏನೋ ಒಂಥರ ಅನ್ಪೀಸ್ ಫೀಲ್ ಆಯಿತು, ಏನೋ ಒಂಥರ ಫೀಲಿಂಗ್ ಅನಿಸ್ತಿದೆ, ನನಗೆ ಗೊತ್ತಾಗ್ತಿಲ್ಲ ಹೆಂಗೆ ರಿಯಾಕ್ಟ್ ಮಾಡಬೇಕು ಅಂತ, ಎಲ್ಲಾರ ಹೋಗ್ಬಿಟ್ಟು ಬರೋದ ಅನಿಸ್ತಿದೆ ಅನ್ನೋದು ಆ ಥರ ಅನಿಸಿದ್ರೆ ನನಗೆ ರೂಮಲ್ಲಿ ಕುತ್ಕೊಳ್ಳಲ್ಲ ನಾನು. ಆದ ತಕ್ಷಣವೇ ಆಗಿರ್ಬೋದು 1 ಅವರ್ ಡಿಸಿಷನ್ ತಗೊಂಡು ನಾನು ಈ ಟೆಂಪಲ್ನ ವಿಸಿಟ್ ಮಾಡ್ತೀನಿ. ಹೋಗಿ ದರ್ಶನ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಬಂದರೆ ನನಗೇನೋ ಒಂಥರ ಮೈಂಡ್ ರಿಫ್ರೆಶ್ಮೆಂಟು ಆ ಥರ ಫೀಲ್ ಆಗುತ್ತೆ. ನೀವು ಹೋಗಿ ಒಂದ್ಸತಿ ಈ ಟೆಂಪಲ್ನ ವಿಸಿಟ್ ಮಾಡಿ ನನಗೆ ಕಮೆಂಟಲ್ಲಿ ಮೆಸೇಜ್ ಮಾಡಿ ತಿಳಿಸಿ ಹೆಂಗಿದೆ ಟೆಂಪಲು ಏನು ಅಂತ. ನೀವು ಅಲ್ಲಿಗೆ ಹೋದರೆ ಸಾಕು, ನಿಮಗೆ ಗೊತ್ತಾಗ್ಬಿಡುತ್ತೆ, ಅಲ್ಲಿ ಹೇಳ್ತಾ ಇರ್ತಾರೆ ಅಕ್ಕಪಕ್ಕದವರೇನೆ. ಇವಾಗ ಆಲ್ಮೋಸ್ಟ್ ಹಟ್ಟಿಲಕ್ಕಮ್ಮನ ಟೆಂಪಲ್ಗೆ ರೀಚ್ ಆದ್ವಿ. ಫಸ್ಟ್ನೇ ಮಧ್ಯದಲ್ಲಿ ಕ್ಲಿಪ್ಪಿಂಗ್ಸ್ ನೋಡಿ ಗೊತ್ತಾಗುತ್ತೆ ನಿಮಗೆ, ಒಂದು ಟೆಂಪಲ್ ಬರುತ್ತೆ, ಅದು ಜಲಗಿರಮ್ಮನ ಟೆಂಪಲು. ಅಲ್ಲಿಗೆ ಫಸ್ಟ್ ವಿಸಿಟ್ ಮಾಡಲ್ಲ ಯಾರೇ ಆದರೂ. ಫಸ್ಟು ಗೊತ್ತಿರೋರಾದರೆ, ಗೊತ್ತಿಲ್ಲದಿರೋರು ಹೊಸೊಬ್ರು ಬಂದರೆ ಓಕೆ, ಅಲ್ಲಿ ಫಸ್ಟ್ ದೇವರು ಸಿಕ್ತು ಅಂದ್ಬಿಟ್ಟು ಅಲ್ಲಿ ವಿಸಿಟ್ ಮಾಡ್ಕೊಂಡು ಬಂದ್ಬಿಡ್ತಾರೆ. ಗೊತ್ತಿರೋರು ಯಾವಾಗೂ ಹೋಗ್ತಾನೆ ಇರೋರಾದರೆ ಇಲ್ಲಿಗೆ ಬರ್ತಾರೆ. ನೋಡಿ ಸಿಕ್ತು ಹಟ್ಟಿಲಕ್ಕಮ್ಮ ಟೆಂಪಲ್. ಓಕೆ, ಇಲ್ಲಿ ಬಂದು ವಿಸಿಟ್ ಮಾಡ್ಕೊಂಡು, ಇಲ್ಲಿ ಕ್ಲಿಪ್ಪಿಂಗ್ ತೆಗಿಯೋಕೆ ಬಿಡಲಿಲ್ಲ ದೇವ್ರದಷ್ಟು, ಎಷ್ಟಾಗುತ್ತಷ್ಟು ಕ್ಯಾಪ್ಚರ್ ಮಾಡಿದ್ದೀವಿ. ಆದರೆ ಜಲಗಿರಮ್ಮನ ಟೆಂಪಲ್ ಹತ್ರ ಜಾತ್ರೆ ನಡೆದಿತ್ತಂತೆ, ಇಲ್ಲೂ ನಡೆದಿತ್ತಂತೆ, ಅಲ್ಲೂ ನಡೆದಿದೆ ಜಾತ್ರೆ. ನಮ್ಗೆ ಹೋಗೋ ಸಮಯಕ್ಕೆ ಏನೋ ದೇವರು ಊರಲ್ಲೆಲ್ಲ ಮೆರವಣಿಗೆ ದೇವ್ರನ್ನ ತಗೊಂಡು ಹೋಗ್ತಿದ್ರು, ಅದು ದರ್ಶನ ಸಿಕ್ತು, ಅದನ್ನು ನಿಮಗೆ ತೋರಿಸ್ತೀನಿ. ಇಲ್ಲಿ ಎಷ್ಟಾಗುತ್ತಷ್ಟು ತೋರಿಸಿದ್ದೀನಿ, ನೀವು ನೋಡಿ ದರ್ಶನ ಮಾಡಿ. ಹಟ್ಟಿಲಕ್ಕಮ್ಮ ಟೆಂಪಲ್ ಇದೆ.
ನೀನು ಮಾತಾಡು ಮಾತಾಡು. ಎಲ್ಲೋಗಿ ಮುಖ ತೋರ್ಸಾಯ್ತು ಕೇಳಿ. ಅದು ವಾಯ್ಸ್ ರೆಕಾರ್ಡ್ ಆಗಿದೆ ಬಿಡು.
ಬೇಗ ಬಂದಿದ್ದ ದಿನ ಜನ ಅಷ್ಟಿರ್ಲಿಲ್ಲ, ಬೇಗನೆ ದರ್ಶನ ಆಯಿತು. ಒಂದು 2 ಮಿನಿಟ್ಸ್ 5 ಮಿನಿಟ್ಸ್ ಒಳಗಡೆ ಆಗೋಯ್ತು. ಅಲ್ಲಿಂದ ಜಲಗಿರಮ್ಮಂಗೆ ಹೊರಟಿದ್ವಿ ನೋಡಿ. ಅಲ್ಲಿ ಟೆಂಪಲ್ ಹೆಂಗಿದೆ ಅನ್ನೋದು ನೋಡಿ. ಸುಮಾರು ಜನ ಬರ್ತಾರೆ ಇಲ್ಲಿ, ಹರ್ಸ್ಕೋತಾರೆ. ಏನು ಅಂದರೆ ನನಗೆ ಇದನ್ನ ಆದರೆ ಏನೋ ಒಂದು ಹರ್ಸ್ಕೊಂಡಿರ್ತಾರೆ, ಮನೆ ಆಗಿರ್ಬೋದು, ಮದುವೆ ಆಗಿರ್ಬೋದು, ಸೈಟ್ ವಿಚಾರ ಆಗಿರ್ಬೋದು. ಇದಾದರೆ ಬಂದು ಜೋಡಿ ಕೋಳಿ ಇಲ್ಲಾಂದರೆ ಕುರಿ ಮೇಕೆ ಒಪ್ಪಿಸಿ ಹಬ್ಬ ಮಾಡ್ತೀನಿ, ಇಷ್ಟು ಜನಕ್ಕೆ ಊಟ ಹಾಕ್ತೀನಿ ಅಂತ ಹರ್ಸ್ಕೊಂಡಿರ್ತಾರೆ. ಅದನ್ನು ಮಾಡ್ತಾ ಇರ್ತಾರೆ ಸಂಡೇಸು. ಮುಂದೆ ಕ್ಲಿಪ್ಪಿಂಗಲ್ಲಿ ಅಮ್ಮನ ದರ್ಶನ ಚೆನ್ನಾಗಿ ಸಿಗುತ್ತೆ. ಎಲ್ಲರೂ ಕೈ ಮುಕ್ಕೊಳ್ಳಿ. ನಿಮ್ದೇನಿದೆ ಆಸೆ ಮತ್ತು ಏನಾರ ಲೈಫಲ್ಲಿ ಅಚೀವ್ ಮಾಡಬೇಕು ಅನ್ನೋದೇನಾರ ಆಸೆ ಇತ್ತು, ಮತ್ತು ಆರೋಗ್ಯ ಸಮಸ್ಯೆ ಆಗಿರ್ಬೋದು, ನೀವು ಏನಾರ ಕೇಳ್ಕೋಬೇಕು ಅಂತ ದೇವರಲ್ಲಿದ್ದರೆ ಕೇಳ್ಕೊಳ್ಳಿ, ಎಲ್ಲರೂ ಬೇಡ್ಕೊಳ್ಳಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ನಾನು. ಅಮ್ಮನವ್ರನ್ನ ದರ್ಶನ ಪಡ್ಕೊಳ್ಳಿ ಎಲ್ಲರೂ. ತುಂಬ ಚೆನ್ನಾಗಿ ಕಾಣುತ್ತೆ ಇದ್ರಲ್ಲಿ ನೋಡಿ.
ಗಾಡಿಗೆ, ಊರಕ್ಕೆ, ವ್ಯಾಪಾರಕ್ಕೆ, ರಿಕ್ಷೆಗೆ, ಮಕ್ಕಳಿಗೆ, ಅಮ್ಮನ ತಾಯ್ತ ನೋಡಿ ಕಳಿಸ್ಕೊಳ್ಳಿ. ಹೂವು ಕೇಳ್ಬೋದು, ಹೂವು ಕೇಳಿ.
ಯಾತ್ರೆಲ್ಲ ಮುಗೀತು. ಹಾಂ, ತಮ್ಮ ನೋಡಿ, ಹೋಗಿ ಕಡೆ ಮುಂದೆ ಬನ್ನಿ ಸರ್, ಕಡೆ ಮುಂದೆ ಬನ್ನಿ.
ಅಮ್ಮನ ದರ್ಶನ ಆಯಿತು, ನನಗಂತೂ ತುಂಬ ಖುಷಿ ಆಯಿತು. ನೆಕ್ಸ್ಟ್ ನಮ್ಮ ಪ್ರಯಾಣ ಎಲ್ಲಿಗೆ ಹೋಗುತ್ತೆ, ಏನು ಎತ್ತ ಅನ್ನೋದು ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ. ಆದಷ್ಟು ಬೇಗ ಹಾಕ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.
ನಾನು ಪಡೆದ ನಾವು ಪುನೀತ ಬಾಳು.